ಎಷ್ಟು ವರ್ಷಗಳ ನಂತರ ಅಂದರೆ ಎರಡು ಸಾವಿರ ವರ್ಷದ ನಂತರ ಸಾವಿರದ ನೂರ ತೊಂಬತ್ತೇಳು ಪೃಥ್ವಿರಾಜ್ ಚೌಹಾನ್ ಪತನ, ಚಮಚ ರಾಜ ಜಯಚಂದ್ರನಿಂದ. ಅವತ್ತು ಕಳ್ಕೊಂಡು ಸ್ವತಂತ್ರ ಮತ್ತೆ ಬಂದಿದ್ದು ಯಾವಾಗ ಗೊತ್ತಾ? ಅಯೋಧ್ಯೆ ರಾಮಂದಿರ ಆಗಿದೆ ಸರ್. ಇಷ್ಟು ಮಧ್ಯದಲ್ಲಿ ಕೆಲವು ಜನ ತುಂಬ ಕತ್ತಲಲ್ಲಿದ್ದರು, ತುಂಬ ಶೋಷಣೆಯಲ್ಲಿದ್ದರು, ತುಂಬ ಬೆಳಕನ್ನು ಕಾಣ್ದಂಗಿದ್ರು, ಬದುಕಿನ ಬಗ್ಗೆ ಭರವಸೆನೇ ಕಳ್ಕೊಂಡಿದ್ರು. ಅಂತಹ ಭರವಸೆ ಕಳ್ಕೊಂಡಂಥ ಜನಗಳಿಗೆ ಸಂವಿಧಾನದ ಮೂಲಕ ಬದುಕ್ಬೋದು ಅಂತ ತೋರಿಸ್ಕೊಟ್ಟರು ಇವತ್ತು ಜನ್ಮದಿನ ಆಚರಿಸ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅವರ ಜನ್ಮದಿನ. ನಾವೇನೇ ಮಾಡಲಿ, ಹಿಂಗೆ ಇರಲಿ, ಸ್ವತಂತ್ರ, ಭಾತೃತ್ವ ಇದನ್ನೆಲ್ಲ ನಾವು ಯಾರಿಂದ ಪಡೆದಿದ್ದೀವಿ ಅಂದರೆ ಒಂದು ಗಾಂಧಿ, ಒಂದು ಅಂಬೇಡ್ಕರ್, ಒಂದು ವಿವೇಕಾನಂದ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದನ್ನು ಭೂಮಿಗೆ ತಂದುಕೊಟ್ಟಂಥವರು ಮೊಟ್ಟ ಮೊದಲ ಬಾರಿಗೆ ಅಬ್ರಹಾಂ ಲಿಂಕನ್. ಇವನ್ನೆಲ್ಲ ನಾವು ನೆನೆಸ್ಕೊಂಡು ಜೀವನ ಮಾಡ್ಬೇಕ್ರಿ. ಅದೇ ರೀತಿ ನೋಡ್ರಿ, ಪುಣ್ಯಾತ್ಮ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗ್ತಿದ್ದಿಲ್ಲ. ಆ ಮನುಷ್ಯ ಬದುಕಿರೋ ತನಕ ಎಲ್ಲ ಬೈಯೋರು, ರಾಜ್ಕುಮಾರ್ ಏನ್ ಮಾಡ್ದ ಏನ್ ಮಾಡ್ದ ಏನ್ ಮಾಡ್ದ ಅಂತ. ಸತ್ ಮೇಲೆ ಗೊತ್ತಾಗಿದ್ರಿ ಉದಯ್ ಕುಮಾರ್ ಸಾಯ್ಬೇಕಾದ್ರೆ ಕಾಸು ಕೊಟ್ಟಿದ್ದು ರಾಜ್ಕುಮಾರ್, ಕಲ್ಯಾಣ್ ಕುಮಾರ್ ಕಷ್ಟದಲ್ಲಿದ್ದಾಗ ಕಾಸು ಕೊಟ್ಟಿದ್ದು ರಾಜ್ಕುಮಾರ್. ತನಗೆ ಯಾರಿಗೂ ಗೊತ್ತಾಗಬಾರ್ದು ಅಂದ್ಬಿಟ್ಟು ಪಾರ್ವತಮ್ಮಗೂ ಗೊತ್ತಾಗಿಗೆ ಫಸ್ಟು ವೃದ್ಧಾಶ್ರಮ ಅನಾಥಾಶ್ರಮನ ಕಟ್ಟಿದ್ದು ಮೈಸೂರಲ್ಲಿ ಡಾಕ್ಟರ್ ರಾಜ್ಕುಮಾರ್. ಅದನ್ನ ನಡ್ಸ್ಕೊಂಬಂದಿದ್ದು ಪುನೀತ್ ರಾಜ್ಕುಮಾರ್. ಏನು ಗೊತ್ತಿಲ್ಲ ಕೆಟ್ಟ ಪತ್ರಕರ್ತರು ರಾಜ್ಕುಮಾರ್ ಬಗ್ಗೆನೂ ಕೆಟ್ಟ ಬೈದ್ರು. ಇವತ್ತು ಎಷ್ಟೋ ಜನ ಅವ್ರ ಬಗ್ಗೆ ನನಗೆ ಯಾವ ಪದ ಉಪಯೋಗಿಸ್ಬೇಕು ಅಂತ ಗೊತ್ತಾಗಲ್ಲ. ಅಂಬೇಡ್ಕರ್ನು ಕೆಟ್ಟ ಬೈತಾರೆ, ಇನ್ನೊಂದು ಕಡೆ ವೀರ ಸಾವರ್ಕರ್ ಕೆಟ್ಟ ಬೈತಾರೆ, ಮತ್ತೊಂದು ಕಡೆ ತಗೊಂಡು ಅಂದ್ರೆ ಟಿಪ್ಪು ಸುಲ್ತಾನ್ ಕೆಟ್ಟ ಬೈತಾರೆ. ದಯವಿಟ್ಟು ಅಂತ ಕೆಲಸ ಮಾಡಬೇಡ್ರಿ. ನಮ್ಮ ಮಹನೀಯರು, ನಾವು ಏನಾದ್ರು ಜೀವನ ಮಾಡ್ತಿದ್ದೀವಿ ಅಂದರೆ ಇಂಥ ಪುಣ್ಯಾತ್ಮ ಹಾಕೊಟ್ಟಂತ ಹೆಜ್ಜೆ ಜೀವನ ಇಟ್ರಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಡಲಿಕ್ಕೆ ನನ್ನ ಮಗಳಾದ ಈ ಬಗ್ಗೆ ಧನ್ಯವಾದ ಅರ್ಪಿಸ್ತೀನಿ.
ಬಹಳ ಅದ್ಭುತವಾಗಿ ಯಾವಾಗ ಬಂದ್ರು ನಮ್ಮ ಮಗಳು ಮಗಳು ಅಂತ ಬಾಯಿ ತುಂಬಾ ಕರೀತಾರೆ. ತುಂಬಾ ಖುಷಿ, ಯಾಕಂದ್ರೆ ಅವರ ಟ್ಯಾಲೆಂಟ್ ಅವರಿಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ ಸರ್. ಒಂದಿನ ನಿಮ್ಮನ್ನ ಫೇಸ್ಬುಕ್ ಲೈವಿಗೆ ಕೂರಿಸ್ತೀನಿ, ಒಂದೊಂದು ಸಿದ್ಧಾಂತದ ಬಗ್ಗೆ ಹೇಳಿ ತುಂಬಾ ಚೆನ್ನಾಗಿ ಆ, ಅಂಬೇಡ್ಕರ್ ಬಗ್ಗೆ ತುಂಬಾ ಚೆನ್ನಾಗಿ ಅವ್ರು ಹೇಗೆ ಸಂವಿಧಾನವನ್ನ ಮಾಡಿದ್ದಾರೆ ಅನ್ನೋ ಒಂದು ಬಗ್ಗೆ ಹೇಳಿದ್ದಾರೆ sir. Thank you, thank you so much. ಹಾ, ನಿಮ್ದೇನು?
ಏನಿಲ್ಲ, ನಾನು ಬಂದ ತಕ್ಷಣ ಅಷ್ಟೇ ಕಳ್ಕಳಿಯಾಗಿ ಸರಸ್ವತಿ ಸರಸ್ವತಿ ಅಂತಿರಲ್ಲ, ನಿಮ್ಮನ್ನ ಎಲ್ಲಿ ನಾನು ಕರ್ಕೊಂಡು ಹೋಗಿ ನಿಮ್ಮ ಸರಸ್ವತಿ ಅಂತ ಕೂಗ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾ ಹಾ ಹಾ
ಸರ್ ಎಲ್ಲೂ ಇಲ್ಲ, ಎಲ್ಲ ಕಡೆನೂ ನೀವು ಇರ್ತೀರ ಅಂತ ಗೊತ್ತಾಯ್ತು.
ಹಾ ನೀವ್ ಅನ್ನೋದು ಬೇಡ, ನೀನಂದ್ರೆ ಸಾಕು, ಆಯ್ತಾ?
ಆಯ್ತು, ನನ್ನ ಮಗಳಿದ್ದಂಗೆ ತುಂಬಾ ಚೆನ್ನಾಗಿ ಎಲ್ಲ ಕಡೆನೂ ಇರೋದು ನಾನು ಶೇರ್ ಮಾಡ್ತೀನಿ.
ಅಲ್ಲ, ಹೌದು
ಶೇರ್ ಮಾಡಿ ಈಗ ಅದೇ ಹಾಡನ್ನ ಸುತ್ತಮುತ್ತಲೂ ನಾನು ತಗೊಂಡು ಇಷ್ಟೊತ್ತು ಇದೇ ಹಾಡಿದ್ದು, ಒಳ್ಳೆ ಎಂಟರ್ಟೈನ್ಮೆಂಟ್ ತಗೊಂಡು ನಾನು ಈಗ ಬರುವಾಗ ನೋಡಿದ್ದು, ಅದು ಕಳಿಸಿದ್ರು, ಅದನ್ನೇ ಶೇರ್ ಮಾಡಿ ಹತ್ತು ಜನಕ್ಕೆ ಈಗ ಜಸ್ಟ್ ಶೇರ್ ಮಾಡಿ ಆಟೋದಲ್ಲಿ ಕೂತ್ಕೊಂಡು ಅದೇ ಹಾಡು ಹಾಡಿ ಇಲ್ಲಿ ಕ್ಲೀನಾಗಿ ಮಾಡಿದ್ವಿ.
ಹೌದು. ಆ, ಇವರ ಡೇರಿಂಗಿಗೆ.
ಕಲಿಬೇಕಾದ್ರೆ ನಾವು ಸುತ್ತಮುತ್ತಲು ಹಾಡ್ಬೇಕಾದ್ರೆ ತುಂಬಾ ಅಯ್ಯೋ, ಹಾಡುದೇ ಬೇಡ ಅಂತ ಹೇಳ್ಕೊಂಡು ಭಯದಲ್ಲಿ ಹಾಡ್ತಾ ಇದ್ವಿ. ಇವ್ರಾಗಲ್ಲ, ಅಪ್ಪ ದೇವ್ರೆ. ಹಾ ಸರಿ ಸರಿ, ಬನ್ನಿ ಬನ್ನಿ ಬನ್ನಿ. ಮತ್ತು ಮಾತಾಡ್ಲಿಕ್ಕಿದೆ ಮಧ್ಯ ಮಧ್ಯ ನಿಮ್ಮ ಚುಟುಕು ಬೇಕು.
ಫೋನ್ ಮಾಡ್ಬೇಕಂತೆ.
ಸರಿ ಸರಿ, ಬನ್ನಿ ಬನ್ನಿ ಬನ್ನಿ. ತುಂಬಾ ಚೆನ್ನಾಗಿ ಹಾಡಿದ್ರಿ ಸರ್. ಹಾಗೆ ನಮ್ಮ.